ನೀವು ಆ ದೃಷ್ಟಿಯಿಂದ ಮೊದಲನೇದಾಗಿ ಇದನ್ನೂ ಖಂಡಿಸ್ತೀವಿ. ಕನ್ನಡದ ವಿರೋಧಿ ನೀತಿಯನ್ನು ಕೂಡ ನಿಮ್ಮ ಎಲ್ಲ ಆಡಳಿತದಲ್ಲೂ ಕೂಡ ತರ್ತಾ ಇದ್ದೀರಾ. ಬಾಯಿನಲ್ಲಿ ಮಾತ್ರ ಮುತ್ತು ಸುರಿಸ್ತೀರಾ. ಮಾಡ್ತಕ್ಕಂಥ ಹೇಸಿಗೆ ಕೆಲಸವನ್ನು ನಿಲ್ಲಿಸಬೇಕು ಅನ್ನತಕ್ಕಂಥ ಆ, ಮಾತನ್ನು ನಾನು ಹೇಳ್ತೀನಿ. ಸರ್ಕಾರವೇ ಸತ್ತಿದೆ ಅಂತ ಹೇಳೋದು ನನ್ನ ಬಾಯಿಂದ ಬೇಜಾರು. ಅದಕ್ಕೋಸ್ಕರ ಸಂ- ಸರ್ಕಾರದ ಉದ್ದೇಶ ಏನಿತ್ತು, ಆ ಅಭಿವೃದ್ಧಿ ಸಂಪೂರ್ಣ ಸತ್ತಿದೆ. ಆಮೇಲೆ ಅಸಂಸದೀಯ ನಡವಳಿಕೆ ಜಾಸ್ತಿ ಆಗಿದೆ ಮೂರೂ ಪಕ್ಷದವರ ನಾಯಕರಿಂದ ಮತ್ತು ಪ್ರತಿನಿಧಿಗಳಿಂದ. ಅಸಂಸದೀಯ ನಡವಳಿಕೆಗಳು ಸಿ ಎಂ ಇಡ್ತಾ ಇಲ್ಲ, C M D C M ಇಡ್ತಾ ಇಲ್ಲ, ಗೋಜಲು. ಆಮೇಲೆ ತತ್ವ ಸಿದ್ಧಾಂತಕ್ಕೆ ತಿಲಾಂಜಲಿಯನ್ನು ಕೊಟ್ಟಿದ್ದಾರೆ. ಸ್ವಾರ್ಥ ಅನುಕೂಲ ಸೌಲಭ್ಯಗಳಿಗೋಸ್ಕರ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ. ಎರಡು ಪಕ್ಷವೂ ಅದೇ, ಮೂರು ಮೂರು ಪಕ್ಷವೂ ಅದೇ. ಯಾರಿಗೂ ಈ ಚುನಾವಣೆ ಬೇಕಾಗಿಲ್ಲ. ಬಡವರನ್ನ ತೋರಿಸಿ ಉಳ್ಳವರು ಬಲಾಢ್ಯರಾಗುವ ವ್ಯವಸ್ಥೆಗೆ ತಲೆಬಾಗಿದ್ದಾರೆ. ಇದು ಬೇಕು, ನಾಯಿಗೂ ಪರಿಹಾರ ಸಿಗಬೇಕು, ನಾಯಿ ಕೈ ಕಚ್ಕೊಳ್ಳೋರ್ಗೂ ಪರಿಹಾರ ಸಿಗಬೇಕು. ಅದನ್ನು ಮಾಡೋದಕ್ಕೂ ಕೂಡ ದುರಂತ ಆಗ್ಕೋತಿದೆ ಇವತ್ತಿನ ದಿವಸ. ಯಾವುದಾದ್ರೂ ಒಂದು ಮಾಡ್ಬೇಕಲ್ಲ, ಎಲ್ಲಾನು ಹಿಡ್ಕೊಂಡು ಹೋಗಿ ವೃದ್ಧಾಶ್ರಮ ಮಾಡ್ದಂಗೆ ಅವ್ರಿಗೂ ಮಾಡಬೇಕು, ಏನೋ ಮಾಡಬೇಕು, ಏನೋ ಮಾಡಿ ದುಡ್ಡಂತೂ ಖರ್ಚಾಗ್ತಾ ಇದೆ ಅದರ ಆ, ಇದಕ್ಕೋಸ್ಕರವಾಗಿ ಅದ್ರದ್ದು ಬಗ್ಗೆ ದುರಂತೆ. ಆಮೇಲೆ ಇನ್ನೊಂದು ಸುದ್ದಿ ಬಂತು, ಇಲ್ಲಿ ದೊಡ್ಡ ದೊಡ್ಡ ಕಟ್ಟಡಗಳು ಬಂದಿದ್ದಾವೆ ಬೆಂಗಳೂರಿನಲ್ಲಿ ಈಗ ಹೊಸದಾಗಿ. ಆಮ್ ಆದ್ಮಿ ಪಕ್ಷ ಸಿದ್ಧಾಂತದ ಯಾವುದೇ ಒಂದು ವಿಚಾರದ ನೋಡಿ, ಶಿಕ್ಷಣದ ವಿಚಾರ ತಗೊಳ್ಳಿ, ವಿಶೇಷವಾಗಿ ಬೆಂಗಳೂರಿನಲ್ಲಿ ಈ ಬ- ಈ ನಗರ ಪಾಲಿಕೆ ಸಂಬಂಧ ಆರೋಗ್ಯದ ವಿಚಾರ ತಗೊಳ್ಳಿ, ಯಾವುದೇ ಉದ್ಯೋಗದಂತೂ ಬಿಟ್ಟೇ ಬಿಡಿ. ಇನ್ನು ಕನ್ನಡದ ಬಗ್ಗೆ ಮಾತಾಡ್ತಾರೆ, ಅದನ್ನ ನಾನು ಇಲ್ಲಿ ಕೂತ್ಕೊಂಡು ಹೇಳಲೇಬೇಕು. ಕನ್ನಡ ಕನ್ನಡ ಅಂತ ಎರಡೂ ಮಂತ್ರಿಗಳು ಎಲ್ಲ ಟೈಮ್ನಲ್ಲೂ ಹೇಳ್ತಾರೆ. ಆ ಕಾರ್ಮಿಕ ಇಲಾಖೆ ಕಾಯ್ದೆ ಆಗಿಲ್ಲ, ಆಮೇಲೆ ಅರವತ್ತು ಪರ್ಸೆಂಟು ಬೋರ್ಡ್ ಇರಬೇಕು ಅನ್ನೋದು ಆ, ಅನುಷ್ಠಾನ ಆಗಿಲ್ಲ, ಬರೀ ಹೇಳಿಕೆ ಆಗಿದೆ. ಇವತ್ತು ನೋಡಿ, ಇದು ಬೇಕಿತ್ತ ಬೃಹತ್ ಬೆಂಗಳೂರು ಬೀಡಿ ನಾವು ಹಣ ಇಟ್ಕೊಂಡು ಎಲ್ರಿಗೂ ದುಡ್ಡಿದೆ, ಎಲ್ಲರ ಹತ್ರನೂ ಜಾತಿಯ ಬೆಂಬಲ ಇದೆ, ಕೋಮುವಾದ ಆಮೇಲೆ ಇದು ಕುಟುಂಬ ರಾಜಕಾರಣ ಎಲ್ಲ ಅದ್ರ ಜೊತೆಲೇ ಇರ್ತದೆ. ಅವು ಕೂಡ ಇವತ್ತಿನ ದಿವಸ ಯಾರ್ಯಾರು ಅಣ್ಣ ತಮ್ಮದಿರು, ಅಕ್ಕ ತಂಗಿದಿರು, ಸೊಸೆಂದಿರು, ಇವನ್ನೆಲ್ಲ ಎಮ್ ಎಲ್ ಎ ಇದಕ್ಕೆ ಆ, ನಮಗ ನಗರ ಪಾಲಿಕೆ ನಿಲ್ಲಿಸ್ತಾರೋ ಗೊತ್ತಿಲ್ಲ. ಅವೆಲ್ಲವನ್ನು ಇಟ್ಕೊಂಡು ನಾವು ಆಮ್ ಆದ್ಮಿ ಪಾರ್ಟಿ ಒಬ್ಬ ವ್ಯಕ್ತಿ ಕುಟುಂಬದಲ್ಲಿ ಒಬ್ಬನೇ ವ್ಯಕ್ತಿ ಚುನಾವಣೆಗೆ ಹೋಗಬೇಕು, ಅವರು ಕೂಡ ಸಾಮಾನ್ಯರಾಗಿರಬೇಕು. ಆ ಸಾಮಾಜಿಕ ನ್ಯಾಯದ ಹಿನ್ನೆಲೆಯಲ್ಲಿ ಇದೆಲ್ಲವನ್ನು ನಾವು ಇವತ್ತಿನ ದಿವಸ ನಿಮ್ಮ ಮುಂದೆ ಇಟ್ಟು ಆ, ಚಟುವಟಿಕೆಯನ್ನು ಶುರು ಮಾಡ್ತೀವಿ. ನಾವು ದುಡ್ಡಿನ ಆಧಾರದ ಮೇಲೆ ಹೋಗೋದಿಲ್ಲ. ಸಾರ್ವಜನಿಕರನ್ನು ನಂಬಿಕೊಂಡು ಇವತ್ತು ಇವ್ರ ಮೇಲೆ ಸಿಟ್ಟಿದ್ರೆ, ಇವ್ರ ಮೇಲೆ ಬೇಜಾರಿದ್ರೆ, ಇವ್ರು ದುಡ್ಡು ತಿಂತಿದ್ರೆ ಅಂತ ಗೊತ್ತಾದರೆ, ಇವ್ರ ಕಳ್ಳತನ ದರೋಡೆ ನಿಮಗೆ ಬೇಸರ ಆಗಿದ್ರೆ ಇದಕ್ಕೆ ಕೈ ಜೋಡಿಸಿ ಅಂತ ಕೇಳೋದಕ್ಕೋಸ್ಕರವಾಗಿ ಬಂದಿದ್ದೀವಿ. ಮಿಕ್ಕ ವಿಚಾರವನ್ನ
ಮಾಡಿಕೊಂಡು ಇಲ್ಲಿ ಬಂದಿದ್ದೀರಾ, ಧನ್ಯವಾದಗಳು. ನೀವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾಲ್ಕನೇ ಸ್ತಂಭ ಅಂತ ಎಲ್ರಿಗೂ ತಿಳಿದಿರೋ ವಿಷಯನೇ. ದಯವಿಟ್ಟು ಪ್ರಾಮಾಣಿಕರಿಗೆ ನಾವು ಆಮ್ ಆದ್ಮಿ ಪಕ್ಷ ಆಡಳಿತದಲ್ಲಿ ಪ್ರಾಮಾಣಿಕತೆಯನ್ನು ತಂದಿದ್ದೀವಿ ದೆಹಲಿ ಹಾಗೂ ಪಂಜಾಬಲ್ಲಿ. ಇಲ್ಲೂ ಸಹ ನಾವು ಸ್ವಚ್ಛ ಗುಣಮಟ್ಟದ ಆಡಳಿತ ಕೊಡಕ್ಕೆ ನಾವು ಸಿದ್ಧರಾಗಿದ್ದೀವಿ. ಇದುವರೆಗೂ ಬಿ ಬಿ ಎಂ ಪಿ, ಹಳೆ ಬಿ ಬಿ ಎಂ ಪಿನಲ್ಲಿ ನೂರ ತೊಂಬತ್ತೆಂಟು ವಾರ್ಡ್ಗಳಿದ್ವು. ಅದರಲ್ಲಿ ನಮ್ಮ ಹತ್ರ ಒಂದು ನೂರ ಅರವತ್ತಕ್ಕೂ ಹೆಚ್ಚು ಅಭ್ಯರ್ಥಿಗಳಿದ್ದಾರೆ. ತಮ್ಮ ತಮ್ಮ ವಾರ್ಡ್ಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಲವಾರು ಎಷ್ಟೋ ಜನ
ಕೂಡ ಈ ನಹ ಪಾಲಿಕೆಯ ಸದಸ್ಯರಾಗೋದಕ್ಕೆ ಸಾಧ್ಯ ಇದೆ. ಉಳ್ಳವರು ಉಳ್ಳವರು ಬಡವರನ್ನ ತೋರಿಸ್ಕೊಂಡು ಬಲಾಢ್ಯರಾಗ್ತಕ್ಕಂಥ ವ್ಯವಸ್ಥೆ ಆಗಿದೆ ಈ ಮೂರು ಪಾರ್ಟಿ. ಇವತ್ತು ಈ ಮೂರು ಪಾರ್ಟಿಲೂ ಬಲಾಢ್ಯರು ಯಾರ ಹೆಸರು ಹೇಳ್ಕೊಂಡು? ಪ್ರಜಾಪ್ರಭುತ್ವದಲ್ಲಿ ಬಡವರ ಹೆಸರು ಹೇಳ್ಕೊಂಡು. ಆ ದೃಷ್ಟಿಯಿಂದ ಇಲ್ಲಿ ನಾನು ಹೇಳ್ತಕ್ಕಂಥದ್ದು, ಇದು ಐದು ವರ್ಷ ಆಗೋಗಿದೆ ಕೊನೆಯಾಗಿ ಬಿ ಬಿ ಎಂ ಪಿದು ಜವನ್ ಸಾಬ್ ನಿಭಾಯಿಸುವ ಆಯ್ತು ವೈಫಲ್ಯ ಆಗಿದೆ. B B M P budget ವರ್ಷದಿಂದ ವರ್ಷಕ್ಕೆ ಬೆಳೀತಿದೆ ನಿಮ್ಗೆ ಹೇಳಿದೆ. ಅಧಿಕಾರಿಗಳ ಅಂಧ ದರ್ಬಾರು, ಕಸ, ರಸ್ತೆ ಗುಂಡಿಗಳು, ಟ್ರಾಫಿಕ್ ಸಮಸ್ಯೆ ಕಳಪೆ, ಕಾಮಗಾರಿ ಮೂಲಸೌಕರ್ಯ ಸಮಸ್ಯೆಗಳಿಂದ ಜನ ಹೈರಾಣ ಆಗಿದ್ದಾರೆ. ಇದಿಷ್ಟು ಸ್ವಲ್ಪ ದಿವಸದಿಂದ ಅಲ್ಲ, ಭಾಳ ದಿವಸದಿಂದ. ಹಣ ಬಿಡುಗಡೆ ಆಗುತ್ತೆ, ಎಲ್ಲಿಗೋಯ್ತು? ಗುಂಡಿಗೋಯ್ತಾ? ಗುಂಡಿಗೆ ಗುಂಡಿ ಒಳಗಡೆ ಇದೆಯಾ? ಏನೂ ಗೊತ್ತಾಗ್ತಾ ಇಲ್ಲ. ಯಾವುದೇ ತಗೊಳ್ಳಿ, ನಾವು ಅದು ಹಿಂದೆ ಅನ್ನಭಾಗ್ಯ ಅಂತ ಮಾಡಿದ್ರೆ, ಅದು ಒಂದು ಕ್ಯಾಂಟೀನ್ ಅಂತ ಮಾಡಿದ್ರು, ಆ ಕ್ಯಾಂಟೀನ್ ಸ್ಥಿತಿ ಯಾಕೆ ಹೋಗ್ತೀವಿ? ಆದರೂ ಅಷ್ಟು ಕಟ್ಟಬೇಕಂತೆ ಅವರಿಗೆ. ಇದು ಕಳ್ಳ ಅಮೌಂಟು, ದುಡ್ಡು ಲೆಕ್ಕ ಇಲ್ಲ. ಆಮೇಲೆ ವಾಟರ್ ಕೊಡಬೇಕಾದ್ರೂ ಅಷ್ಟೇ ಕೊಡು, ಪರ್ಮಿಷನ್ ಕೊಡಬೇಕಾದ್ರೂ ಅಷ್ಟೇ, ಒಟ್ಟು ಅದು ಗ್ಯಾರಂಟಿ ಬರಬೇಕಾಗಿದೆಯಂತೆ ಅಲ್ಲಿನ ಜವಾಬ್ದಾರಿ ಇರ್ತಕ್ಕಂಥ ಮಂತ್ರಿಗಳಿಗೆ ಅಂತ ಸುದ್ದಿ ಇದೆ. ಅದಿದ್ದರೆ ಅದನ್ನು ಸ್ಪಷ್ಟೀಕರಣ ಕೊಡೋದು ಒಳ್ಳೇದವರು ಅಂತ ನಾನು ಕೂಡ ಹೇಳ್ತೀನಿ. ಆಮೇಲೆ ಮೂಲ ಸೌಕರ್ಯಗಳ ಸಂಸ್ಥೆ ಅಂತೂ ಇಲ್ಲವೇ ಅಲ್ಲ. ನೀರು ಹೊರಚಂಡಿ ವರ್ಷಕ್ಕೆ ದುಡ್ಡು ಇದು ನಗರ ಪಾಲಿಕೆ ಇಲ್ಲದೆ ಇರೋದ್ರಿಂದ. ಆಮೇಲೆ ನಗರ ಪಾಲಿಕೆ ಒಳಗಡೆ ಗ್ರೇಟರ್ ಬೆಂಗಳೂರು ಬೆಂಗಳೂರು ಮಾಡಿ. ಇನ್ನೊಂದು ವಿಷಯ, ಇದಕ್ಕೆ ಹೊಸ ಪಕ್ಷ ಯಾಕೆ ಬೇಕಾಗಿದೆ ಅಂತಂದ್ರೆ, ಇವರು ಕಳ್ಕಳ್ರು ಕಳ್ ಸಂತ್ಕೋದಂಗೆ ಇವ್ರು ಬಿಟ್ರೆ ಅವರು, ಅವ್ರು ಬಿಟ್ರೆ ಅವರೇ ಕೂತ್ಕೊಳ್ಳೋದಾದ್ರೆ ಇವ್ರನ್ನ ನಾವು ಗೆಲ್ಲಿಸಿ ಏನು ಪ್ರಯೋಜನ ಇಲ್ಲ. ಅಧಿಕಾರಿಗಳನ್ನ ಬಿಟ್ಟರು ಒಂದೇ, ಇವ್ರನ್ನ ಬಿಟ್ಟರು ಒಂದೇ. ಈ ಕಾರಣಕ್ಕೋಸ್ಕರ ಒಂದು ವಿಕೇಂದ್ರೀಕರಣ ಆಗಬೇಕು, ಜನಪ್ರತಿನಿಧಿಗಳು ಆಯ್ಕೆ ಆಗಬೇಕು, ಜನಸಾಮಾನ್ಯರ ಆಯ್ಕೆ, ಸಾಮಾನ್ಯ ಪಕ್ಷದ ಸರ್ಕಾರ ಆಗಬೇಕು. ಆ ದೃಷ್ಟಿಯಿಂದ ಇದನ್ನೆಲ್ಲ ನಾನು ಹೇಳ್ತಾ ಇದ್ದೀನಿ. ಬಹಳ ಹೆಚ್ಚು ಇನ್ನೇನು ಹೇಳಕ್ಕೋಲ್ಲ. ಕಾಂಗ್ರೆಸ್ ಬಗ್ಗೆ ಏನು ಹೇಳ್ಬೋದು? ಇನ್ನು ನಾನು ಒಂದೆರಡು ವಿಚಾರ. ಮೊದಲನೇದಾಗಿ ಅದನ್ನು ಖಂಡಿಸ್ತಾ ಇದ್ದೀನಿ. ಈ ಬ್ರಹ್ಮಾಂಡ ಭ್ರಷ್ಟಾಚಾರ ಪ್ರಾಧಿಕಾರನ ಹೋಗಲಾಡಿಸೋದಕ್ಕೆ ಏನಾಗಿದೆ ಅಂದ್ರೆ, ಇವರೇ ಮತ್ತೆ ಪ್ರತಿನಿಧಿಗಳ ಆಯ್ಕೆ ಆದರೆ ಚುನಾವಣೆಯಲ್ಲಿ ಇದೇ ಮುಂದುವರಿಯುತ್ತೆ. ಅದಕ್ಕೆ ಪರ್ಯಾಯ ವ್ಯವಸ್ಥೆಯ ಉದ್ದೇಶ ಆಮ್ ಆದ್ಮಿ ಪಾರ್ಟಿ ಪರ್ಯಾಯ ಉದ್ದೇಶ. ಡೆಲ್ಲಿಯಲ್ಲಾದಾಗೆ, ಪಂಜಾಬ್ನಲ್ಲಾದಾಗೆ ದಕ್ಷಿಣ ಭಾರತದಲ್ಲೂ ಒಂದು ಪರ್ಯಾಯ ವ್ಯವಸ್ಥೆ ಆಗಲಿ ಅನ್ನೋ ದೃಷ್ಟಿಯಿಂದ ಬಹಳ ಕೂಡ ಈ ನಹ ಪಾಲಿಕೆಯ ಸದಸ್ಯರಾಗೋದಕ್ಕೆ ಸಾಧ್ಯ ಇದೆ. ಉಳ್ಳವರು ಉಳ್ಳವರು ಬಡವರನ್ನ ತೋರಿಸ್ಕೊಂಡು ಬಲಾಢ್ಯರಾಗ್ತಕ್ಕಂಥ ವ್ಯವಸ್ಥೆ ಆಗಿದೆ ಈ ಮೂರು ಪಾರ್ಟಿ. ಇವತ್ತು ಈ ಮೂರು ಪಾರ್ಟಿಲೂ ಬಲಾಢ್ಯರು ಯಾರ ಹೆಸರು ಹೇಳ್ಕೊಂಡು? ಪ್ರಜಾಪ್ರಭುತ್ವದಲ್ಲಿ ಬಡವರ ಹೆಸರು ಹೇಳ್ಕೊಂಡು. ಆ ದೃಷ್ಟಿಯಿಂದ ಇಲ್ಲಿ ನಾನು ಹೇಳ್ತಕ್ಕಂಥದ್ದು, ಇದು ಐದು ವರ್ಷ ಆಗೋಗಿದೆ ಕೊನೆಯಾಗಿ ಬಿ ಬಿ ಎಂ ಪಿದು ಜನಸಾಬ್ ನಿಭಾಯಿಸುವ ಆರ್ಥಿಕ ವೈಫಲ್ಯ ಆಗಿದೆ. B B M P budget ವರ್ಷದಿಂದ ವರ್ಷಕ್ಕೆ ಬೆಳೀತಿದೆ ನಿಮ್ಗೆ ಹೇಳಿದೆ. ಅಧಿಕಾರಿಗಳ ಅಂಧ ದರ್ಬಾರು, ಕಸ, ರಸ್ತೆ ಗುಂಡಿಗಳು, ಟ್ರಾಫಿಕ್ ಸಮಸ್ಯೆ ಕಳಪೆ, ಕಾಮಗಾರಿ ಮೂಲಸೌಕರ್ಯ ಸಮಸ್ಯೆಗಳಿಂದ ಜನ ಹೈರಾಣ ಆಗಿದ್ದಾರೆ. ಇದಿಷ್ಟು ಸ್ವಲ್ಪ ದಿವಸದಿಂದ ಅಲ್ಲ, ಭಾಳ ದಿವಸದಿಂದ. ಹಣ ಬಿಡುಗಡೆ ಆಗುತ್ತೆ, ಎಲ್ಲಿಗೋಯ್ತು? ಗುಂಡಿಗೆ ಹೋಯ್ತಾ, ಗುಂಡಿಗೆ ಗುಂಡಿ ಒಳಗಡೆ ಇದೆಯಾ, ಏನೂ ಗೊತ್ತಾಗ್ತಾ ಇಲ್ಲ. ಯಾವುದೇ ತಗೊಳ್ಳಿ, ನಾವು ಅದು ಹಿಂದೆ ಅನ್ನಭಾಗ್ಯ ಅಂತ ಮಾಡಿದ್ರೆ, ಒಂದು ಕ್ಯಾಂಟೀನ್ ಅಂತ ಮಾಡಿದ್ರು, ಆ ಕ್ಯಾಂಟೀನ್ ಸ್ಥಿತಿ ಯಾಕೆ ಹೋಗ್ತಿರ್ಬೇಕು? ನಾಯಿಗೂ ಪರಿಹಾರ ಸಿಗಬೇಕು, ನಾಯಿ ಕೈ ಕಚ್ಕೊಳ್ಳೋರ್ಗೂ ಪರಿಹಾರ ಸಿಗಬೇಕು. ಅದನ್ನು ಮಾಡೋದಕ್ಕೂ ಕೂಡ ದುರಂತ ಆಗ್ಕೋತಿದೆ ಇವತ್ತಿನ ದಿವಸ. ಯಾವುದಾದ್ರೂ ಒಂದು ಮಾಡ್ಬೇಕಲ್ಲ, ಎಲ್ಲನೂ ಹಿಡ್ಕೊಂಡು ಹೋಗಿ ವೃದ್ಧಾಶ್ರಮ ಮಾಡ್ದಂಗೆ ಅವ್ರಿಗೂ ಮಾಡಬೇಕು, ಏನೋ ಮಾಡಬೇಕು, ಏನೋ ಮಾಡಿ ದುಡ್ಡಂತೂ ಖರ್ಚಾಗ್ತಾ ಇದೆ ಅದರ ಇದಕ್ಕೋಸ್ಕರವಾಗಿ, ಅದ್ರದ್ದು ಬಗ್ಗೆ ದುರಂತೆ. ಆಮೇಲೆ ಇನ್ನೊಂದು ಸುದ್ದಿ ಬಂತು, ಇಲ್ಲಿ ದೊಡ್ಡ ದೊಡ್ಡ ಕಟ್ಟಡಗಳು ಬಂದಿದ್ದಾವೆ ಬೆಂಗಳೂರಿನಲ್ಲಿ. ಈಗ ಹೊಸದಾಗಿ ಆದರೂ ಅಷ್ಟು ಕಟ್ಟಬೇಕಂತೆ ಅವರಿಗೆ, ಇದು ಕಳ್ಳ ಬಂತು ದುಡ್ಡು ಲೆಕ್ಕ ಇಲ್ಲ. ಆಮೇಲೆ ವಾಟರ್ ಕೊಡಬೇಕಾದ್ರೂ ಅಷ್ಟೇ ಕೊಡು, ಪರ್ಮಿಷನ್ ಕೊಡಬೇಕಾದ್ರೂ ಅಷ್ಟೇ, ಒಟ್ಟು ಅದು ಗ್ಯಾರಂಟಿ ಬರಬೇಕಾಗಿದೆಯಂತೆ ಅಲ್ಲಿನ ಜವಾಬ್ದಾರಿ ಇರ್ತಕ್ಕಂಥ ಮಂತ್ರಿಗಳಿಗೆ ಅಂತ ಸುದ್ದಿ ಇದೆ. ಅದಿದ್ದರೆ ಅದನ್ನು ಸ್ಪಷ್ಟೀಕರಣ ಕೊಡೋದು ಒಳ್ಳೇದವರು ಅಂತ ನಾನು ಕೂಡ ಹೇಳ್ತೀನಿ. ಆಮೇಲೆ ಮೂಲ ಸೌಕರ್ಯಗಳ ಸಂಸ್ಥೆ ಅಂತೂ ಇಲ್ಲವೇ ಅಲ್ಲ. ನೀರು ಹೊರಚಂಡಿ ವರ್ಷಕ್ಕೆ ದುಡ್ಡು ಇದು ನಗರ ಪಾಲಿಕೆ ಇಲ್ಲದೆ ಇರೋದ್ರಿಂದ. ಆಮೇಲೆ ನಗರ ಪಾಲಿಕೆ ಒಳಗಡೆ ಗ್ರೇಟರ್ ಬೆಂಗಳೂರು ಬೆಂಗಳೂರು ಮಾಡಿ. ಇನ್ನೊಂದು ವಿಷಯ, ಇದಕ್ಕೆ ಹೊಸ ಪಕ್ಷ ಯಾಕೆ ಬೇಕಾಗಿದೆ ಅಂತಂದ್ರೆ, ಇವರು ಕಳ್ಕಳ್ರು ಕಳ್ ಸಂತ್ಕೋದಂಗೆ ಇವ್ರು ಬಿಟ್ರೆ ಅವರು, ಅವ್ರು ಬಿಟ್ರೆ ಅವರೇ ಕೂತ್ಕೊಳ್ಳೋದಾದ್ರೆ ಇವ್ರನ್ನ ನಾವು ಗೆಲ್ಲಿಸಿ ಏನು ಪ್ರಯೋಜನ ಇಲ್ಲ. ಅಧಿಕಾರಿಗಳನ್ನ ಬಿಟ್ಟರು ಒಂದೇ, ಇವ್ರನ್ನ ಬಿಟ್ಟರು ಒಂದೇ. ಈ ಕಾರಣಕ್ಕೋಸ್ಕರ ಒಂದು ವಿಕೇಂದ್ರೀಕರಣ ಆಗಬೇಕು, ಜನಪ್ರತಿನಿಧಿಗಳು ಆಯ್ಕೆ ಆಗಬೇಕು, ಜನಸಾಮಾನ್ಯರ ಆಯ್ಕೆ, ಸಾಮಾನ್ಯ ಪಕ್ಷದ ಸರ್ಕಾರ ಆಗಬೇಕು. ಆ ದೃಷ್ಟಿಯಿಂದ ಇದನ್ನೆಲ್ಲ ನಾನು ಹೇಳ್ತಾ ಇದ್ದೀನಿ. ಬಹಳ ಹೆಚ್ಚು ಇನ್ನೇನು ಹೇಳಕ್ಕೋಲ್ಲ. ಕಾಂಗ್ರೆಸ್ ಬಗ್ಗೆ ಏನು ಹೇಳ್ಬೋದು, ಇಲ್ಲಿ ನಾನು ಒಂದೆರಡು ವಿಚಾರ. ಸರ್ಕಾರವೇ ಸತ್ತಿದೆ ಅಂತ ಹೇಳೋದು ನನ್ನ ಬಾಯಿಂದ ಬೇಜಾರು. ಅದಕ್ಕೋಸ್ಕರ ಸರ್ಕಾರದ ಉದ್ದೇಶ ಏನಿತ್ತು ಆ ಅಭಿವೃದ್ಧಿ ಸಂಪೂರ್ಣ ಸತ್ತಿದೆ. ಆಮೇಲೆ ಅಸಂಸದೀಯ ನಡವಳಿಕೆ ಜಾಸ್ತಿ ಆಗಿದೆ ಮೂರೂ ಪಕ್ಷದವರ ನಾಯಕರಿಂದ ಮತ್ತು ಪ್ರತಿನಿಧಿಗಳಿಂದ. ಅಸಂಸದೀಯ ನಡವಳಿಕೆಗಳು ಸಿ ಎಂ ಇಡ್ತಾ ಇಲ್ಲ, C M A D C M ಇಡ್ತಾ ಇಲ್ಲ, ಗೋಜಲು. ಆಮೇಲೆ ತತ್ವ ಸಿದ್ಧಾಂತಕ್ಕೆ ತಿಲಾಂಜಲಿಯನ್ನು ಕೊಟ್ಟಿದ್ದಾರೆ. ಸ್ವಾರ್ಥ ಅನುಕೂಲ ಸೌಲಭ್ಯಗಳಿಗೋಸ್ಕರ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ. ಎರಡು ಪಕ್ಷವೂ ಅದೇ, ಮೂರು ಮೂರು ಪಕ್ಷವೂ ಅದೇ. ಯಾರಿಗೂ ಈ ಚುನಾವಣೆ ಬೇಕಾಗಿಲ್ಲ. ಬಡವರನ್ನ ತೋರಿಸಿ ಉಳ್ಳವರು ಬಲಾಢ್ಯರಾಗುವ ವ್ಯವಸ್ಥೆಗೆ ತಲೆಬಾಗಿದ್ದಾರೆ ಇವರು. ಇದು ಆಮ್ ಆದ್ಮಿ ಪಕ್ಷ ಸಿದ್ಧಾಂತದ ಯಾವುದೇ ಒಂದು ವಿಚಾರದ ನೋಡಿ, ಶಿಕ್ಷಣದ ವಿಚಾರ ತಗೊಳ್ಳಿ, ವಿಶೇಷವಾಗಿ ಬೆಂಗಳೂರಿನಲ್ಲಿ ನಗರ ಪಾಲಿಕೆ ಸಂಬಂಧ ಆರೋಗ್ಯದ ವಿಚಾರ ತಗೊಳ್ಳಿ, ಯಾವುದೇ ಉದ್ಯೋಗದಂತೂ ಬಿಟ್ಟೇ ಬಿಡಿ. ಇನ್ನು ಕನ್ನಡದ ಬಗ್ಗೆ ಮಾತಾಡ್ತಾರೆ, ಅದನ್ನ ನಾನು ಇಲ್ಲಿ ಕೂತ್ಕೊಂಡು ಹೇಳಲೇಬೇಕು. ಕನ್ನಡ ಕನ್ನಡ ಅಂತ ಎರಡೂ ಮಂತ್ರಿಗಳು ಎಲ್ಲ ಟೈಮ್ನಲ್ಲೂ ಹೇಳ್ತಾರೆ. ಆ ಕಾರ್ಮಿಕ ಇಲಾಖೆ ಕಾಯ್ದೆ ಆಗಿಲ್ಲ, ಆಮೇಲೆ ಅರವತ್ತು ಪರ್ಸೆಂಟು ಬೋರ್ಡ್ ಇರಬೇಕು ಅನ್ನೋದು ಅನುಷ್ಠಾನ ಆಗಿಲ್ಲ, ಬರೀ ಹೇಳಿಕೆ ಆಗಿದೆ. ಇವತ್ತು ನೋಡಿ, ಇದು ಬೇಕಿತ್ತ ಬೃಹತ್ ಬೆಂಗಳೂರು ಬಿ ಡಿ ನೀವು. ಆ ದೃಷ್ಟಿಯಿಂದ ಮೊದಲನೇದಾಗಿ ಇದನ್ನೂ ಖಂಡಿಸ್ತೀವಿ. ಕನ್ನಡದ ವಿರೋಧಿ ನೀತಿಯನ್ನು ಕೂಡ ನಿಮ್ಮ ಎಲ್ಲ ಆಡಳಿತದಲ್ಲೂ ಕೂಡ ತರ್ತಾ ಇದ್ದೀರಾ, ಬಾಯಿನಲ್ಲಿ ಮಾತ್ರ ಮುತ್ತು ಸುರಿಸ್ತೀರಾ. ಮಾಡ್ತಕ್ಕಂಥ ಹೇಸಿಗೆ ಕೆಲಸವನ್ನು ನಿಲ್ಲಿಸಬೇಕು ಅನ್ನತಕ್ಕಂಥ ಮಾತನ್ನು ನಾನು ಹೇಳ್ತೀನಿ. ನಾವು ಹಣ ಇಟ್ಕೊಂಡು ಎಲ್ರಿಗೂ ದುಡ್ಡಿದೆ, ಎಲ್ಲರ ಹತ್ರನೂ ಜಾತಿಯ ಬೆಂಬಲ ಇದೆ, ಕೋಮುವಾದ ಆಮೇಲೆ ಇದು ಕುಟುಂಬ ರಾಜಕಾರಣ ಎಲ್ಲ ಅದ್ರ ಜೊತೆಲೇ ಇರ್ತದೆ. ಅವು ಕೂಡ ಇವತ್ತಿನ ದಿವಸ ಯಾರ್ಯಾರು ಅಣ್ಣ ತಮ್ಮದಿರು, ಅಕ್ಕ ತಂಗಿದಿರು, ಸೊಸೆಂದಿರು ಇವನ್ನೆಲ್ಲ ಎಮ್ ಎಲ್ ಎ ಇದಕ್ಕೆ ನಮಗ ನಗರ ಪಾಲಿಕೆ ನಿಲ್ಲಿಸ್ತಾರೋ ಗೊತ್ತಿಲ್ಲ. ಅವೆಲ್ಲವನ್ನು ಇಟ್ಕೊಂಡು ನಾವು ಆಮ್ ಆದ್ಮಿ ಪಾರ್ಟಿ ಒಬ್ಬ ವ್ಯಕ್ತಿ ಕುಟುಂಬದಲ್ಲಿ ಒಬ್ಬನೇ ವ್ಯಕ್ತಿ ಚುನಾವಣೆಗೆ ಹೋಗಬೇಕು, ಅವರು ಕೂಡ ಸಾಮಾನ್ಯರಾಗಿರಬೇಕು. ಆ ಸಾಮಾಜಿಕ ನ್ಯಾಯದ ಹಿನ್ನೆಲೆಯಲ್ಲಿ ಇದೆಲ್ಲವನ್ನು ನಾವು ಇವತ್ತಿನ ದಿವಸ ನಿಮ್ಮ ಮುಂದೆ ಇಟ್ಟು ಚಟುವಟಿಕೆಯನ್ನು ಶುರು ಮಾಡ್ತೀವಿ. ನಾವು ದುಡ್ಡಿನ ಆಧಾರದ ಮೇಲೆ ಹೋಗೋದಿಲ್ಲ. ಸಾರ್ವಜನಿಕರನ್ನು ನಂಬಿಕೊಂಡು ಇವತ್ತು ಇವ್ರ ಮೇಲೆ ಸಿಟ್ಟಿದ್ರೆ, ಇವ್ರ ಮೇಲೆ ಬೇಜಾರಿದ್ರೆ, ಇವ್ರು ದುಡ್ಡು ತಿಂತಿದ್ರೆ ಅಂತ ಗೊತ್ತಾದರೆ, ಇವ್ರ ಕಳ್ಳತನ ದರೋಡೆ ನಿಮಗೆ ಬೇಸರ ಆಗಿದ್ರೆ ಇದಕ್ಕೆ ಕೈ ಜೋಡಿಸಿ ಅಂತ ಕೇಳೋದಕ್ಕೋಸ್ಕರವಾಗಿ ಬಂದಿದ್ದೀವಿ. ಮಿಕ್ಕ ವಿಚಾರವನ್ನು ವಿ ಲಕ್ಷ್ಮೀಕಾಂತರಾವ್ ಅವರು ಪ್ರಚಾರ ಸಮಿತಿ ಅಧ್ಯಕ್ಷರು, ಡಾಕ್ಟರ್ ಮುಖ್ಯಮಂತ್ರಿ ಚಂದ್ರು ಪ್ರಚಾರ ಸಮಿತಿ ಸದಸ್ಯರು, ಸಂಚಿತ್ ಸಹಾನಿ ಪ್ರಚಾರ ಸದಸ್ಯರು, ಪ್ರಕಾಶ್ ನೆಡುಂಗಾಡಿ ಸದಸ್ಯರು, ಬಸವರಾಜ್ ಮುದಿಗೌಡ್, ಜಿ ಆರ್ ಎನ್ ಗೋಪಾಲ್, ಜಗದೀಶ್ ಜ ದರ್ಶನ್, ರವಿಕುಮಾರ್, ಉಷಾ ಮೋಹನ್, ಲೋಹಿತ್ ಹನುಮಾಪುರ್, ಸುಷ್ಮಾ ವೀರ್, ಅಯೂಬ್ ಖಾನ್, ಗುರುಮೂರ್ತಿ, ಡಾಕ್ಟರ್ ಸತೀಶ್ ಕುಮಾರ್, ಜಗದೀಶ್ ಚಂದ್ರ, ಎಳಂಗೋವನ್, ಶಾಶ್ವಲಿ, ಅನಿಲ್ ಚ ನಾಚಪ್ಪ, ಅಶೋಕ್ ಮೃತ್ಯುಂಜಯ, ಶಶಿಧರ್ ಸಿ ಆರಾಧ್ಯ, ಉಮೇಶ್ ಬಾಬು ಪಿಳ್ಳೇಗೌಡ, ಧರ್ಮಶ್ರೀ, ಮರಿಯಾ ಕನಿತಾ ಹುಸೇನ್, ಅಶ್ವಿನ್ ಶೆಟ್ಟಿ ಇವರೆಲ್ಲರೂ ಸದಸ್ಯರಾಗಿದ್ದಾರೆ. ಅದರದ ಸಂಪೂರ್ಣ ಇದನ್ನು ಬಿಡುಗಡೆಯನ್ನು ಮಾಡ್ತಾ ಇದ್ದೀನಿ, ನಿಮ್ಮ ಇದಕ್ಕೂ ಕೊಡ್ತಾ ಇದ್ದೀನಿ. ಆಗು ಹೋಗುಗಳನ್ನ, ಭೌಗೋಳಿಕವಾಗಿ ತೊಂದರೆ ಆಗ್ತಕ್ಕಂಥದ್ದನ್ನ, ಭೂಮಿ ಒಳಗಾಗ್ತಕ್ಕಂಥ ತೊಂದರೆಗಳನ್ನ, ಭೂಮಿ ಮೇಲಾಗ್ತಕ್ಕಂಥದ್ದು, ಮನುಷ್ಯರಿಗಾಗ್ತಕ್ಕಂಥ ತೊಂದರೆ, ಇವೆಲ್ಲವನ್ನೂ ಕೂಡ ಮನಸ್ಸಿನಲ್ಲಿ ಇಟ್ಕೊಂಡಿಲ್ಲ. ಸುರಂಗ ಮಾರ್ಗ ನಿರ್ಮಾಣ ಗೊಂದಲ, ಆಸ್ತಿ ತೆರಿಗೆ ಸಂಗ್ರಹದಲ್ಲಿ ಗೊಂದಲ, ಬಿ ಖಾತೆಗೆ ಮತ್ತು ಎ ಖಾತೆಯ ಗೊಂದಲಗಳು, ಇದ್ರ ಜೊತೆಗೆ ಬಹಳ ಮುಖ್ಯವಾಗಿ C M D C M ಅವರ ಅಧಿಕಾರದ ಗೊಂದಲಗಳ ನಡುವೆ ನಾವು ಬಡವಾಗ್ತಾ ಇದ್ದೀವಿ. ಈ ಈ ಮೂಲಕ ನಮಗೆ ತಿಳಿಸ್.
ಮಾಡಿಕೊಂಡು ಇಲ್ಲಿ ಬಂದಿದ್ದೀರಾ, ಧನ್ಯವಾದಗಳು. ನೀವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾಲ್ಕನೇ ಸ್ತಂಭ ಅಂತ ಎಲ್ರಿಗೂ ತಿಳಿದಿರೋ ವಿಷಯನೇ. ದಯವಿಟ್ಟು ಪ್ರಾಮಾಣಿಕರಿಗೆ ನಾವು ಆಮ್ ಆದ್ಮಿ ಪಕ್ಷ ಆಡಳಿತದಲ್ಲಿ ಪ್ರಾಮಾಣಿಕತೆಯನ್ನು ತಂದಿದ್ದೀವಿ ದೆಹಲಿ ಹಾಗೂ ಪಂಜಾಬಲ್ಲಿ. ಇಲ್ಲೂ ಸಹ ನಾವು ಸ್ವಚ್ಛ ಗುಣಮಟ್ಟದ ಆಡಳಿತ ಕೊಡಕ್ಕೆ ನಾವು ಸಿದ್ಧರಾಗಿದ್ದೀವಿ. ಇದುವರೆಗೂ ಬಿ ಬಿ ಎಂ ಪಿ, ಹಳೆ ಬಿ ಬಿ ಎಂ ಪಿನಲ್ಲಿ ನೂರ ತೊಂಬತ್ತೆಂಟು ವಾರ್ಡ್ಗಳಿದ್ವು. ಅದರಲ್ಲಿ ನಮ್ಮ ಹತ್ರ ಒಂದು ನೂರ ಅರವತ್ತಕ್ಕೂ ಹೆಚ್ಚು ಅಭ್ಯರ್ಥಿಗಳಿದ್ದಾರೆ. ತಮ್ಮ ತಮ್ಮ ವಾರ್ಡ್ಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಲವಾರು ಎಷ್ಟೋ ಜನ ಕಮಿಟಿಗೆ ನಮ್ಮ ಉಸ್ತುವಾರಿ ತಗೊಂಡಿದ್ದಾರೆ ಲಕ್ಷ್ಮೀಕಾಂತ್ ರಾವ್ ಅವರು ಅಂತ. ಅವರು ಹಿರಿಯ ಒಂದು ವಕೀಲರು, ಪ್ಲಸ್ ಒಂದು ಸಮಾಜದಲ್ಲಿ ಒಂದು ಒಳ್ಳೆ ಹೆಸರು ತಗೊಂಡಿದ್ದಾರೆ. ಹಲವಾರು ನಮಗೆ ಕೆಲಸಗಳು ಮಾಡಿದ್ದಾರೆ, ಮುಂಚೆ ಅನುಭವನೂ ಇದೆ.
ದಯವಿಟ್ಟು.
ಸರ್ಕಾರ ಇದರದ್ದು ಪ್ರಚಾರ ಸಮಿತಿಗೆ ನನ್ನನ್ನು ಆಯ್ಕೆ ಮಾಡಿದಂಥ ನಮ್ಮ ದೇಶದ ನಮ್ಮ ಪಕ್ಷದ ಮುಖ್ಯಸ್ಥರಾದಂಥ ಅರವಿಂದ್ ಕೇಜ್ರಿವಾಲ್ರವ್ರಿಗೆ ಮತ್ತು ನಮ್ಮ ಪಿ ಎ ಸಿ ಕಮಿಟಿಗೆ ಪೃಥ್ವಿ ರೆಡ್ಡಿ ಅವ್ರಿಗೆ, ಸಂಚಿತ್ ಸಹಾನಿ ಅವ್ರಿಗೆ, ಇವರಿಗೆಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಅದೇ ರೀತಿ ನನಗೆ ಸಮಿತಿಗೆ ಆಯ್ಕೆ ಮಾಡಿದಂಥ ರಾಜ್ಯಾಧ್ಯಕ್ಷರಾದಂಥ ಡಾಕ್ಟರ್ ಮುಖ್ಯಮಂತ್ರಿ ಚಂದ್ರು ಅವರು, ಸೀತಾರಾಮ್. ಇವತ್ತಿನ ಪರಿಸ್ಥಿತಿಯಲ್ಲಿ ಗ್ರೇಟರ್ ಬೆಂಗಳೂರು ಮಹಾನಗರ ಪಾಲಿಕೆಗೆ ನಿಷ್ಠಾವಂತ ಕಾರ್ಪೊರೇಟರ್ಗಳು ಬೇಕಾಗಿದೆ. ನಿಷ್ಠರು ಬರೋ ತನಕ ಇದು ಮಹಾನಗರ, ಬೃಹತ್ ಮಹಾನಗರ, ಗ್ರೇಟರ್ ಮಹಾನಗರ, ಯಾವ ಮಹಾನಗರ ಮಾಡಿದ್ರು ಏನನ್ನು ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಿಷ್ಠಾವಂತರು ಬರಬೇಕು, ಬುದ್ಧಿಜೀವಿಗಳು, ವಿದ್ಯಾವಂತರು ಮುಂದಕ್ಕೆ ಬರಬೇಕು, ಬಂದು ಬಿ ಬಿ ಎಂ ಪಿಯಲ್ಲಿ ಆಡಳಿತವನ್ನು ನಡೆಸಬೇಕು. ಆಗಷ್ಟೇ ಬೆಂಗಳೂರಿನ ನೋಡ್ತಾ ಇದ್ದೀವಿ. ಅದರಿಂದ ನಮ್ಮ ರಾಜ್ಯದಲ್ಲಿ, ನಮ್ಮ ನಗರದಲ್ಲಿ ಏನೂ ಸರಿಯಾಗಿ ವ್ಯವಸ್ಥಿತವಾಗಿ ನಡೀತಾ ಇಲ್ಲ. ಇವಾಗ ಕಾರ್ಪೊರೇಟರ್ಗಳು, ಎಮ್ ಎಲ್ ಎಗಳು ಎಲ್ಲ ದುಡ್ಡು ತಿನ್ನಕ್ಕೆ ಶುರು ಮಾಡಿದ್ರೆ ಇನ್ನು ಆಡಳಿತ ವರ್ಗ ಸುಮ್ಮನೆ ಇರ್ತಾರೆ? ಅವರು ಎಲ್ಲ ಲೂಟಿ ಮಾಡಿ ಜನರಿಗೆ ಸೇರ್ಬೇಕಾದಂಥ ಸೌಲಭ್ಯಗಳು ಸರಿಯಾದ ಸಮಯಕ್ಕೆ ಸೇರ್ತಾ ಇಲ್ಲ ಅಂತಕ್ಕಂಥದ್ದು ನಮ್ಮ ವಾದ. ಹಾಗಾಗಿ ಇದರ ಜೊತೆಗೆ ಮುಖ್ಯಮಂತ್ರಿ ಚಂದ್ರ ಸರ್ ಹೇಳಿದ್ವಿ.
ಮೊದಲನೇದಾಗಿ ಅದನ್ನು ಖಂಡಿಸ್ತಾ ಇದ್ದೀನಿ. ಈ ಬ್ರಹ್ಮಾಂಡ ಭ್ರಷ್ಟಾಚಾರ ಪ್ರಾಧಿಕಾರನ ಹೋಗಲಾಡಿಸೋದಕ್ಕೆ ಏನಾಗಿದೆ ಅಂದ್ರೆ, ಇವರೇ ಮತ್ತೆ ಪ್ರತಿನಿಧಿಗಳ ಆಯ್ಕೆ ಆದರೆ ಚುನಾವಣೆಯಲ್ಲಿ ಇದೇ ಮುಂದುವರಿಯುತ್ತೆ. ಅದಕ್ಕೆ ಪರ್ಯಾಯ ವ್ಯವಸ್ಥೆಯ ಉದ್ದೇಶ ನಾನು ಆಮ್ ಆದ್ಮಿ ಪಾರ್ಟಿ ಪರ್ಯಾಯ ಉದ್ದೇಶ ಡೆಲ್ಲಿಯಲ್ಲಾದಾಗೆ, ಪಂಜಾಬ್ನಲ್ಲಾದಾಗೆ ದಕ್ಷಿಣ ಭಾರತದಲ್ಲೂ ಒಂದು ಪರ್ಯಾಯ ವ್ಯವಸ್ಥೆ ಆಗಲಿ ಅನ್ನೋ ದೃಷ್ಟಿಯಿಂದ ಬಹಳ ಕೂಡ ಈ ನಹ ಪಾಲಿಕೆಯ ಸದಸ್ಯರಾಗೋದಕ್ಕೆ ಸಾಧ್ಯ ಇದೆ. ಉಳ್ಳವರು ಉಳ್ಳವರು ಬಡವರನ್ನ ತೋರಿಸ್ಕೊಂಡು ಬಲಾಢ್ಯರಾಗ್ತಕ್ಕಂಥ ವ್ಯವಸ್ಥೆ ಆಗಿದೆ ಈ ಮೂರು ಪಾರ್ಟಿ. ಇವತ್ತು ಈ ಮೂರು ಪಾರ್ಟಿಲೂ ಬಲಾಢ್ಯರು ಯಾರ ಹೆಸರು ಹೇಳ್ಕೊಂಡು ಪ್ರಜಾಪ್ರಭುತ್ವದಲ್ಲಿ ಬಡವರ ಹೆಸರು ಹೇಳ್ಕೊಂಡು. ಆ ದೃಷ್ಟಿಯಿಂದ ಇಲ್ಲಿ ನಾನು ಹೇಳ್ತಕ್ಕಂಥದ್ದು, ಇದು ಐದು ವರ್ಷ ಆಗೋಗಿದೆ ಕೊನೆಯಾಗಿ ಬಿ ಪಿ ಅಂತಿದ್ದು.
ಜನಸಾಬ್ ನಿಭಾಯಿಸುವ ಆರ್ಥಿಕ ವೈಫಲ್ಯ ಆಗಿದೆ. B B M P budget ವರ್ಷದಿಂದ ವರ್ಷಕ್ಕೆ ಬೆಳೀತಿದೆ ನಿಮ್ಗೆ ಹೇಳಿದೆ. ಅಧಿಕಾರಿಗಳ ಅಂಧ ದರ್ಬಾರು, ಕಸ, ರಸ್ತೆ ಗುಂಡಿಗಳು, ಟ್ರಾಫಿಕ್ ಸಮಸ್ಯೆ ಕಳಪೆ, ಕಾಮಗಾರಿ ಮೂಲಸೌಕರ್ಯ ಸಮಸ್ಯೆಗಳಿಂದ ಜನ ಹೈರಾಣ ಆಗಿದ್ದಾರೆ. ಇದಿಷ್ಟು ಸ್ವಲ್ಪ ದಿವಸದಿಂದ ಅಲ್ಲ, ಬಹಳ ದಿವಸದಿಂದ. ಹಣ ಬಿಡುಗಡೆ ಆಗುತ್ತೆ, ಎಲ್ಲಿಗೋಯ್ತು? ಗುಂಡಿಗೆ ಹೋಯ್ತಾ, ಗುಂಡಿಗೆ ಗುಂಡಿ ಒಳಗಡೆ ಇದೆಯಾ, ಏನೂ ಗೊತ್ತಾಗ್ತಾ ಇಲ್ಲ. ಯಾವುದೇ ತಗೊಳ್ಳಿ, ನಾವು ಅದು ಹಿಂದೆ ಅನ್ನಭಾಗ್ಯ ಅಂತ ಮಾಡಿದ್ರೆ, ಒಂದು ಕ್ಯಾಂಟೀನ್ ಅಂತ ಮಾಡಿದ್ರು ಆ ಕ್ಯಾಂಟೀನ್ ಸ್ಥಿತಿ ಯಾಕೆ ಹೋಗ್ತಿರ್ಬೇಕು? ನಾಯಿಗೂ ಪರಿಹಾರ ಸಿಗಬೇಕು, ನಾಯಿ ಕೈ ಕಚ್ಕೊಳ್ಳೋರ್ಗೂ ಪರಿಹಾರ ಸಿಗಬೇಕು. ಅದನ್ನು ಮಾಡೋದಕ್ಕೂ ಕೂಡ ದುರಂತ ಆಗ್ಕೋತಿದೆ ಇವತ್ತಿನ ದಿವಸ. ಯಾವುದಾದ್ರೂ ಒಂದು ಮಾಡ್ಬೇಕಲ್ಲ, ಎಲ್ಲನೂ ಹಿಡ್ಕೊಂಡು ಹೋಗಿ ವೃದ್ಧಾಶ್ರಮ ಮಾಡ್ದಂಗೆ ಅವ್ರಿಗೂ ಮಾಡಬೇಕು, ಏನೋ ಮಾಡಬೇಕು, ಏನೋ ಮಾಡಿ ದುಡ್ಡಂತೂ ಖರ್ಚಾಗ್ತಾ ಇದೆ ಅದರ ಇದಕ್ಕೋಸ್ಕರವಾಗಿ, ಅದ್ರದ್ದು ಬಗ್ಗೆ ದುರಂತೆ. ಆಮೇಲೆ ಇನ್ನೊಂದು ಸುದ್ದಿ ಬಂತು, ಇಲ್ಲಿ ದೊಡ್ಡ ದೊಡ್ಡ ಕಟ್ಟಡಗಳು ಬಂದಿದ್ದಾವೆ ಬೆಂಗಳೂರಿನಲ್ಲಿ. ಈಗ ಹೊಸದಾಗಿ ಆದರೂ ಅಷ್ಟು ಕಟ್ಟಬೇಕಂತೆ ಅವರಿಗೆ, ಇದು ಕಳ್ಳ ಬಂತು ದುಡ್ಡು ಲೆಕ್ಕ ಇಲ್ಲ. ಆಮೇಲೆ ವಾಟರ್ ಕೊಡಬೇಕಾದ್ರೂ ಅಷ್ಟೇ ಕೊಡು, ಪರ್ಮಿಷನ್ ಕೊಡಬೇಕಾದ್ರೂ ಅಷ್ಟೇ, ಒಟ್ಟದು ಗ್ಯಾರಂಟಿ ಬರಬೇಕಾಗಿದೆ ಅಂತೆ ಅಲ್ಲಿನ ಜವಾಬ್ದಾರಿ ಇರ್ತಕ್ಕಂಥ ಮಂತ್ರಿಗಳಿಗೆ ಅಂತ ಸುದ್ದಿ ಇದೆ. ಅದಿದ್ದರೆ ಅದನ್ನು ಸ್ಪಷ್ಟೀಕರಣ ಕೊಡೋದು ಒಳ್ಳೇದವರು ಅಂತ ನಾನು ಕೂಡ ಹೇಳ್ತೀನಿ. ಆಮೇಲೆ ಮೂಲ ಸೌಕರ್ಯಗಳ ಸಂಸ್ಥೆ ಅಂತೂ ಇಲ್ಲವೇ ಅಲ್ಲ. ನೀರು ಹೊರಚಂಡಿ ವರ್ಷದಲ್ಲಿ ದುಡ್ಡು ಇದು ನಗರ ಪಾಲಿಕೆ ಇಲ್ಲದೆ ಇರೋದ್ರಿಂದ. ಆಮೇಲೆ ನಗರ ಪಾಲಿಕೆ ಒಳಗಡೆ ಗ್ರೇಟರ್ ಬೆಂಗಳೂರು ಬೆಂಗಳೂರು ಮಾಡಿ. ಇನ್ನೊಂದು ವಿಷಯ, ಇದಕ್ಕೆ ಹೊಸ ಪಕ್ಷ ಯಾಕೆ ಬೇಕಾಗಿದೆ ಅಂತಂದ್ರೆ, ಇವರು ಕಳ್ಕಳ್ರು ಕಳ್ ಸಂತ್ಕೋದಂಗೆ ಇವ್ರು ಬಿಟ್ರೆ ಅವರು, ಅವ್ರು ಬಿಟ್ರೆ ಅವರೇ ಕೂತ್ಕೊಳ್ಳೋದಾದ್ರೆ ಇವ್ರನ್ನ ನಾವು ಗೆಲ್ಸಿ ಏನು ಪ್ರಯೋಜನ ಇಲ್ಲ. ಅಧಿಕಾರಿಗಳನ್ನ ಬಿಟ್ಟರು ಒಂದೇ, ಇವ್ರನ್ನ ಬಿಟ್ಟರು ಒಂದೇ. ಈ ಕಾರಣಕ್ಕೋಸ್ಕರ ಒಂದು ವಿಕೇಂದ್ರೀಕರಣ ಆಗಬೇಕು, ಜನಪ್ರತಿನಿಧಿಗಳು ಆಯ್ಕೆ ಆಗಬೇಕು, ಜನಸಾಮಾನ್ಯರ ಆಯ್ಕೆ, ಸಾಮಾನ್ಯ ಪಕ್ಷದ ಸರ್ಕಾರ ಆಗಬೇಕು. ಆ ದೃಷ್ಟಿಯಿಂದ ಇದನ್ನೆಲ್ಲ ನಾನು ಹೇಳ್ತಾ ಇದ್ದೀನಿ. ಬಹಳ ಹೆಚ್ಚು ಇನ್ನೇನು ಹೇಳಕ್ಕೋಲ್ಲ. ಕಾಂಗ್ರೆಸ್ ಬಗ್ಗೆ ಏನು ಹೇಳ್ಬೋದು, ಇಲ್ಲಿ ನಾನು ಒಂದೆರಡು ವಿಚಾರ. ಸರ್ಕಾರವೇ ಸತ್ತಿದೆ ಅಂತ ಹೇಳೋದು ನನ್ನ ಬಾಯಿಂದ ಬೇಜಾರು. ಅದಕ್ಕೋಸ್ಕರ ಸರ್ಕಾರದ ಉದ್ದೇಶ ಏನಿತ್ತು ಆ ಅಭಿವೃದ್ಧಿ ಸಂಪೂರ್ಣ ಸತ್ತಿದೆ. ಆಮೇಲೆ ಅಸಂಸದೀಯ ನಡವಳಿಕೆ ಜಾಸ್ತಿ ಆಗಿದೆ ಮೂರೂ ಪಕ್ಷದವರ ನಾಯಕರಿಂದ ಮತ್ತು ಪ್ರತಿನಿಧಿಗಳಿಂದ. ಅಸಂಸದೀಯ ನಡವಳಿಕೆಗಳು ಸಿ ಎಂ ಇಡ್ತಾ ಇಲ್ಲ, C M A D C M ಇಡ್ತಾ ಇಲ್ಲ, ಗೋಜಲು. ಆಮೇಲೆ ತತ್ವ ಸಿದ್ಧಾಂತಕ್ಕೆ ತಿಲಾಂಜಲಿಯನ್ನು ಕೊಟ್ಟಿದ್ದಾರೆ. ಸ್ವಾರ್ಥ ಅನುಕೂಲ ಸೌಲಭ್ಯಗಳಿಗೋಸ್ಕರ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ. ಎರಡು ಪಕ್ಷವೂ ಅದೇ, ಮೂರು ಮೂರು ಪಕ್ಷವೂ ಅದೇ. ಯಾರಿಗೂ ಈ ಚುನಾವಣೆ ಬೇಕಾಗಿಲ್ಲ. ಬಡವರನ್ನ ತೋರಿಸಿ ಉಳ್ಳವರು ಬಲಾಢ್ಯರಾಗುವ ವ್ಯವಸ್ಥೆಗೆ ತಲೆಬಾಗಿದ್ದಾರೆ. ಇದು ಆಮ್ ಆದ್ಮಿ ಪಕ್ಷ ಸಿದ್ಧಾಂತದ ಯಾವುದೇ ಒಂದು ವಿಚಾರದಲ್ಲಿ ನೋಡಿ, ಶಿಕ್ಷಣದ ವಿಚಾರ ತಗೊಳ್ಳಿ, ವಿಶೇಷವಾಗಿ ಬೆಂಗಳೂರಿನಲ್ಲಿ ನಗರ ಪಾಲಿಕೆ ಸಂಬಂಧ ಆರೋಗ್ಯದ ವಿಚಾರ ತಗೊಳ್ಳಿ, ಯಾವುದೇ ಉದ್ಯೋಗದಂತೂ ಬಿಟ್ಟೇ ಬಿಡಿ. ಇನ್ನು ಕನ್ನಡದ ಬಗ್ಗೆ ಮಾತಾಡ್ತಾರೆ, ಅದನ್ನ ನಾನು ಇಲ್ಲಿ ಕೂತ್ಕೊಂಡು ಹೇಳಲೇಬೇಕು. ಕನ್ನಡ ಕನ್ನಡ ಅಂತ ಎರಡೂ ಮಂತ್ರಿಗಳು ಎಲ್ಲ ಟೈಮ್ನಲ್ಲೂ ಹೇಳ್ತಾರೆ. ಆ ಕಾರ್ಮಿಕ ಇಲಾಖೆ ಕಾಯ್ದೆ ಆಗಿಲ್ಲ, ಆಮೇಲೆ ಅರವತ್ತು ಪರ್ಸೆಂಟು ಬೋರ್ಡ್ ಇರಬೇಕು ಅನ್ನೋದು ಅನುಷ್ಠಾನ ಆಗಿಲ್ಲ, ಬರೀ ಹೇಳಿಕೆ ಆಗಿದೆ. ಇವತ್ತು ನೋಡಿ, ಇದು ಬೇಕಿತ್ತ ಬೃಹತ್ ಬೆಂಗಳೂರು ಬಿ ಡಿ ನೀವು. ಆ ದೃಷ್ಟಿಯಿಂದ ಮೊದಲನೇದಾಗಿ ಇದನ್ನೂ ಖಂಡಿಸ್ತೀವಿ. ಕನ್ನಡದ ವಿರೋಧಿ ನೀತಿಯನ್ನು ಕೂಡ ನಿಮ್ಮ ಎಲ್ಲ ಆಡಳಿತದಲ್ಲೂ ಕೂಡ ತರ್ತಾ ಇದ್ದೀರಾ, ಬಾಯಿನಲ್ಲಿ ಮಾತ್ರ ಮುತ್ತು ಸುರಿಸ್ತೀರಾ. ಮಾಡ್ತಕ್ಕಂಥ ಹೇಸಿಗೆ ಕೆಲಸವನ್ನು ನಿಲ್ಲಿಸಬೇಕು ಅನ್ನತಕ್ಕಂಥ ಮಾತನ್ನು ನಾನು ಹೇಳ್ತೀನಿ. ನಾವು ಹಣ ಇಟ್ಕೊಂಡು ಎಲ್ರಿಗೂ ದುಡ್ಡಿದೆ, ಎಲ್ಲರ ಹತ್ರನೂ ಜಾತಿಯ ಬೆಂಬಲ ಇದೆ, ಕೋಮುವಾದ ಆಮೇಲೆ ಇದು ಕುಟುಂಬ ರಾಜಕಾರಣ ಎಲ್ಲ ಅದ್ರ ಜೊತೆಲೇ ಇರ್ತದೆ. ಅವು ಕೂಡ ಇವತ್ತಿನ ದಿವಸ ಯಾರ್ಯಾರು ಅಣ್ಣ ತಮ್ಮದಿರು, ಅಕ್ಕ ತಂಗಿದಿರು, ಸೊಸೆಂದಿರು ಇವನ್ನೆಲ್ಲ ಎಮ್ ಎಲ್ ಎ ಇದಕ್ಕೆ ನಮಗ ನಗರ ಪಾಲಿಕೆ ನಿಲ್ಲಿಸ್ತಾರೋ ಗೊತ್ತಿಲ್ಲ. ಅವೆಲ್ಲವನ್ನು ಇಟ್ಕೊಂಡು ನಾವು ಆಮ್ ಆದ್ಮಿ ಪಾರ್ಟಿ ಒಬ್ಬ ವ್ಯಕ್ತಿ ಕುಟುಂಬದಲ್ಲಿ ಒಬ್ಬನೇ ವ್ಯಕ್ತಿ ಚುನಾವಣೆಗೆ ಹೋಗಬೇಕು, ಅವರು ಕೂಡ ಸಾಮಾನ್ಯರಾಗಿರಬೇಕು. ಆ ಸಾಮಾಜಿಕ ನ್ಯಾಯದ ಹಿನ್ನೆಲೆಯಲ್ಲಿ ಇದೆಲ್ಲವನ್ನು ನಾವು ಇವತ್ತಿನ ದಿವಸ ನಿಮ್ಮ ಮುಂದೆ ಇಟ್ಟು ಚಟುವಟಿಕೆಯನ್ನು ಶುರು ಮಾಡ್ತೀವಿ. ನಾವು ದುಡ್ಡಿನ ಆಧಾರದ ಮೇಲೆ ಹೋಗೋದಿಲ್ಲ. ಸಾರ್ವಜನಿಕರನ್ನು ನಂಬಿಕೊಂಡು ಇವತ್ತು ಇವ್ರ ಮೇಲೆ ಸಿಟ್ಟಿದ್ರೆ, ಇವ್ರ ಮೇಲೆ ಬೇಜಾರಿದ್ರೆ, ಇವ್ರು ದುಡ್ಡು ತಿಂತಿದ್ರೆ ಅಂತ ಗೊತ್ತಾದರೆ, ಇವ್ರ ಕಳ್ಳತನ ದರೋಡೆ ನಿಮಗೆ ಬೇಸರ ಆಗಿದ್ರೆ ಇದಕ್ಕೆ ಕೈ ಜೋಡಿಸಿ ಅಂತ ಕೇಳೋದಕ್ಕೋಸ್ಕರವಾಗಿ ಬಂದಿದ್ದೀವಿ. ಮಿಕ್ಕ ವಿಚಾರವನ್ನ ವಿ ಲಕ್ಷ್ಮೀಕಾಂತರಾವ್ ಅವರು ಪ್ರಚಾರ ಸಮಿತಿ ಅಧ್ಯಕ್ಷರು, ಡಾಕ್ಟರ್ ಮುಖ್ಯಮಂತ್ರಿ ಚಂದ್ರು ಪ್ರಚಾರ ಸಮಿತಿ ಸದಸ್ಯರು, ಸಂಚಿತ್ ಸಹಾನಿ ಪ್ರಚಾರ ಸದಸ್ಯರು, ಪ್ರಕಾಶ್ ನೆಡುಂಗಾಡಿ ಸದಸ್ಯರು, ಬಸವರಾಜ್ ಮುದಿಗೌಡ್, ಜಿ ಆರ್ ಎನ್ ಗೋಪಾಲ್, ಜಗದೀಶ್ ಜ ದರ್ಶನ್, ರವಿಕುಮಾರ್, ಉಷಾ ಮೋಹನ್, ಲೋಹಿತ್ ಹನುಮಾಪುರ್, ಸುಷ್ಮಾ ವೀರ್, ಅಯೂಬ್ ಖಾನ್, ಗುರುಮೂರ್ತಿ, ಡಾಕ್ಟರ್ ಸತೀಶ್ ಕುಮಾರ್, ಜಗದೀಶ್ ಚಂದ್ರ, ಎಳಂಗೋವನ್, ಶಾಶ್ವಲಿ, ಅನಿಲ್ ಚ ನಾಚಪ್ಪ, ಅಶೋಕ್ ಮೃತ್ಯುಂಜಯ, ಶಶಿಧರ್ ಸಿ ಆರಾಧ್ಯ, ಉಮೇಶ್ ಬಾಬು ಪಿಳ್ಳೇಗೌಡ, ಧರ್ಮಶ್ರೀ, ಮರಿಯಾ ಕನಿತಾ ಹುಸೇನ್, ಅಶ್ವಿನ್ ಶೆಟ್ಟಿ ಇವರೆಲ್ಲರೂ ಸದಸ್ಯರಾಗಿದ್ದಾರೆ. ಅದರದ ಸಂಪೂರ್ಣ ಇದನ್ನು ಬಿಡುಗಡೆನೂ ಮಾಡ್ತಾ ಇದ್ದೀನಿ, ನಿಮ್ಮ ಇದಕ್ಕೂ ಕೊಡ್ತಾ ಇದ್ದೀನಿ. ಆಗು ಹೋಗುಗಳನ್ನ, ಭೌಗೋಳಿಕವಾಗಿ ತೊಂದರೆ ಆಗ್ತಕ್ಕಂಥದ್ದನ್ನ, ಭೂಮಿ ಒಳಗಾಗ್ತಕ್ಕಂಥ ತೊಂದರೆಗಳನ್ನ, ಭೂಮಿ ಮೇಲಾಗ್ತಕ್ಕಂಥದ್ದು, ಮನುಷ್ಯರಿಗಾಗ್ತಕ್ಕಂಥ ತೊಂದರೆ ಇವೆಲ್ಲವನ್ನೂ ಕೂಡ ಮನಸ್ಸಲ್ಲಿ ಇಟ್ಕೊಂಡಿಲ್ಲ. ಸುರಂಗ ಮಾರ್ಗ ನಿರ್ಮಾಣ ಗೊಂದಲ, ಆಸ್ತಿ ತೆರಿಗೆ ಸಂಗ್ರಹದಲ್ಲಿ ಗೊಂದಲ, ಬಿ ಖಾತೆಗೆ ಮತ್ತು ಎ ಖಾತೆಯ ಗೊಂದಲಗಳು, ಇದ್ರ ಜೊತೆಗೆ ಬಹಳ ಮುಖ್ಯವಾಗಿ C M D C M ಅವರ ಅಧಿಕಾರದ ಗೊಂದಲಗಳ ನಡುವೆ ನಾವು ಬಡವಾಗ್ತಾ ಇದ್ದೀವಿ. ಈ ಈ ಮೂಲಕ ನಮಗೆ ತಿಳಿಸ್.
ಮಾಡಿಕೊಂಡು ಇಲ್ಲಿ ಬಂದಿದ್ದೀರಾ, ಧನ್ಯವಾದಗಳು. ನೀವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾಲ್ಕನೇ ಸ್ತಂಭ ಅಂತ ಎಲ್ರಿಗೂ ತಿಳಿದಿರೋ ವಿಷಯನೇ. ದಯವಿಟ್ಟು ಪ್ರಾಮಾಣಿಕರಿಗೆ ನಾವು ಆಮ್ ಆದ್ಮಿ ಪಕ್ಷ ಆಡಳಿತದಲ್ಲಿ ಪ್ರಾಮಾಣಿಕತೆಯನ್ನು ತಂದಿದ್ದೀವಿ ದೆಹಲಿ ಹಾಗೂ ಪಂಜಾಬಲ್ಲಿ. ಇಲ್ಲೂ ಸಹ ನಾವು ಸ್ವಚ್ಛ ಗುಣಮಟ್ಟದ ಆಡಳಿತ ಕೊಡಕ್ಕೆ ನಾವು ಸಿದ್ಧರಾಗಿದ್ದೀವಿ. ಇದುವರೆಗೂ ಬಿ ಬಿ ಎಂ ಪಿ, ಹಳೆ ಬಿ ಬಿ ಎಂ ಪಿನಲ್ಲಿ ನೂರ ತೊಂಬತ್ತೆಂಟು ವಾರ್ಡ್ಗಳಿದ್ವು. ಅದರಲ್ಲಿ ನಮ್ಮ ಹತ್ರ ಒಂದು ನೂರ ಅರವತ್ತಕ್ಕೂ ಹೆಚ್ಚು ಅಭ್ಯರ್ಥಿಗಳಿದ್ದಾರೆ. ತಮ್ಮ ತಮ್ಮ ವಾರ್ಡ್ಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಲವಾರು ಎಷ್ಟೋ ಜನ ಈಗ ನಮ್ಮ ಉಸ್ತುವಾರಿ ತಗೊಂಡಿದ್ದಾರೆ ಲಕ್ಷ್ಮೀಕಾಂತ ರಾವ್ ಅವರು ಅಂತ. ಅವರು ಹಿರಿಯ ಒಂದು ವಕೀಲರು, ಪ್ಲಸ್ ಒಂದು ಸಮಾಜದಲ್ಲಿ ಒಂದು ಒಳ್ಳೆ ಹೆಸರು ತಗೊಂಡಿದ್ದಾರೆ. ಹಲವಾರು ನಮಗೆ ಕೆಲಸಗಳು ಮಾಡಿದ್ದಾರೆ, ಮುಂಚೆ ಅನುಭವನೂ ಇದೆ.
ದಯವಿಟ್ಟು.
ಸರ್ಕಾರ ಇದರದ್ದು ಪ್ರಚಾರ ಸಮಿತಿಗೆ ನನ್ನನ್ನು ಆಯ್ಕೆ ಮಾಡಿದಂಥ ನಮ್ಮ ದೇಶದ ನಮ್ಮ ಪಕ್ಷದ ಮುಖ್ಯಸ್ಥರಾದಂಥ ಅರವಿಂದ್ ಕೇಜ್ರಿವಾಲ್ರವ್ರಿಗೆ ಮತ್ತು ನಮ್ಮ ಪಿ ಎ ಸಿ ಕಮಿಟಿಗೆ ಪೃಥ್ವಿ ರೆಡ್ಡಿ ಅವ್ರಿಗೆ, ಸಂಚಿತ್ ಸಹಾನಿ ಅವ್ರಿಗೆ, ಇವರಿಗೆಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಅದೇ ರೀತಿ ನನಗೆ ಸಮಿತಿಗೆ ಆಯ್ಕೆ ಮಾಡಿದಂಥ ರಾಜ್ಯಾಧ್ಯಕ್ಷರಾದಂಥ ಡಾಕ್ಟರ್ ಮುಖ್ಯಮಂತ್ರಿ ಚಂದ್ರು ಅವರು, ಸೀತಾರಾಮ್. ಇವತ್ತಿನ ಪರಿಸ್ಥಿತಿಯಲ್ಲಿ ಗ್ರೇಟರ್ ಬೆಂಗಳೂರು ಮಹಾನಗರ ಪಾಲಿಕೆಗೆ ನಿಷ್ಠಾವಂತ ಕಾರ್ಪೊರೇಟರ್ಗಳು ಬೇಕಾಗಿದೆ. ನಿಷ್ಠರು ಬರೋ ತನಕ ಇದು ಮಹಾನಗರ, ಬೃಹತ್ ಮಹಾನಗರ, ಗ್ರೇಟರ್ ಮಹಾನಗರ, ಯಾವ ಮಹಾನಗರ ಮಾಡಿದ್ರು ಏನನ್ನು ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಿಷ್ಠಾವಂತರು ಬರಬೇಕು, ಬುದ್ಧಿಜೀವಿಗಳು, ವಿದ್ಯಾವಂತರು ಮುಂದಕ್ಕೆ ಬರಬೇಕು, ಬಂದು ಬಿ ಬಿ ಎಂ ಪಿಯಲ್ಲಿ ಆಡಳಿತವನ್ನು ನಡೆಸಬೇಕು. ಆಗಷ್ಟೇ ಬೆಂಗಳೂರಿನ ನೋಡ್ತಾ ಇದ್ದೀವಿ. ಅದರಿಂದ ನಮ್ಮ ರಾಜ್ಯದಲ್ಲಿ, ನಮ್ಮ ನಗರದಲ್ಲಿ ಏನೂ ಸರಿಯಾಗಿ ವ್ಯವಸ್ಥಿತವಾಗಿ ನಡೀತಾ ಇಲ್ಲ. ಇವಾಗ ಕಾರ್ಪೊರೇಟರ್ಗಳು, ಎಮ್ ಎಲ್ ಎಗಳು ಎಲ್ಲ ದುಡ್ಡು ತಿನ್ನಕ್ಕೆ ಶುರು ಮಾಡಿದ್ರೆ ಇನ್ನು ಆಡಳಿತ ವರ್ಗ ಸುಮ್ಮನೆ ಇರ್ತಾರೆ? ಅವರು ಎಲ್ಲ ಲೂಟಿ ಮಾಡಿ ಜನರಿಗೆ ಸೇರ್ಬೇಕಾದಂಥ ಸೌಲಭ್ಯಗಳು ಸರಿಯಾದ ಸಮಯಕ್ಕೆ ಸೇರ್ತಾ ಇಲ್ಲ ಅಂತಕ್ಕಂಥದ್ದು ನಮ್ಮ ವಾದ. ಹಾಗಾಗಿ ಇದರ ಜೊತೆಗೆ ಮುಖ್ಯಮಂತ್ರಿ ಚಂದ್ರ ಸರ್ ಹೇಳಿದ್ವಿ.